ನಮಸ್ಕಾರ ರೀ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೇವೆ ರೀ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ? ಮಾಡ್ಕೋರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಬೇಗ ಬೇಗ. ಯಾಕಂದರೆ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ, ನಿಮ್ಮ ಪ್ರಾಬ್ಲಮ್ಗಳಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾವು ಆದಷ್ಟು ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೋದನ್ನು ಪ್ರಯತ್ನ ಮಾಡ್ತೀವಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಲೈಕ್ ಮಾಡಿರಿ, ಹಾಗೆ ನನ್ನ ಚಾನೆಲ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾವು. ಬಂದ್ರೆ ನೀವು ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ, ಏನಾದರೂ ಕೋಳಿ ಮರಿಗಳಿಗೆ ಪ್ರಾಬ್ಲಮ್ ಇದ್ರೆ ಹೇಳ್ರಿ, ಕಮೆಂಟ್ ಮುಖಾಂತರ ತಿಳಿಸಿ. ಹಾಯ್, ನಮಸ್ಕಾರ. ಯಾರು ನೀವು? ನಿಮ್ಮ ಹೆಸರೇನು? ಲೈಕ್ ಮಾಡಿರಿ ಚಾನಲ್ಗೆ, ಹಾಗೆ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಗೋವಿನ ಜೋಳ ಬೆಳೆಯುವ ಮಾಹಿತಿ ಮತ್ತು ಹಾಗೆ ನಮ್ಮ ಈಗ ಹೆಚ್ಚಾನೆಚ್ಚು ಚಿಕನ್ ಬೈಲರ್ ಕೋಳಿ ಸಾಕಾಣಿಕೆಗಾರರು ಯಾರ್ಯಾರು ಇದ್ದೀರಪ್ಪ, ಎಲ್ಲರೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಹೇಗಾದ್ರಿಪ್ಪ ಎಲ್ಲರೂ? ಚೆನ್ನಾಗಿದ್ರಂತ ಅನ್ಕೊಂಡಿದ್ದೀನಪ್ಪ. ನಮ್ಮ ಗೆಳೆಯರು ಲೈಕ್ ಮಾಡ್ತಾ ಇಲ್ಲ, ಹಾಗೆ ಲೈಕ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಲೈಕ್ ಮಾಡೋದನ್ನ ಕಲ್ರಿ. ಹಾಗೆ ನನ್ನ ಚಾನಲ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೋ ನಮ್ಮ ಫ್ರೆಂಡ್ ಒಬ್ಬರು ಲೈನ್ಯಾಗ ಅದಾರ, ಅವ್ರು ಕಾಮೆಂಟ್ ಮಾಡಿ ಮಾಡಬಲ್ರು. ಯಾರವರು? ಹೆಸರು ಹೇಳ್ರಿ, ಕಾಮೆಂಟ್ ಮುಖಾಂತರ ಹೆಸರು ಹಾಕಿ. ಹೈದರ್, ಹೈದರ್ ಯಾವ ಊರ್ರಿ? ಯಾವ ಊರಿ ನಿಮ್ಮದು? ಕಾಮೆಂಟ್ ಮುಖಾಂತರ ತಿಳಿಸಿ. ಹಾಯ್, ಹೇಗಿದ್ದೀರಿ? ಏನಾದರೂ ನಿಮ್ಮ ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ, ಏನಾದರೂ ನಿಮ್ಮ ಫಾರಮ್ ಒಳಗೆ ಪ್ರಾಬ್ಲಮ್ ಇದ್ರೆ ಕ್ವಶನ್ ಮಾಡಿರಿ, ಕಾಮೆಂಟ್ ಹಾಕ್ರಿ.
ನಾವು ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೊಳ ಹುಡ್ಕುವಂಥ ಕೆಲಸ ಮಾಡ್ತೀವಿ. ವಿಡಿಯೋಕ್ಕೊಂದು ಲೈಕ್ ಮಾಡಿ. ಏನಪ್ಪ ಅಂದ್ರೆ ಬೈಲರ್ ಕೋಳಿ ಸಾಕಾಣಿಕೆ ಒಳಗೆ ಈಗ ಬ್ಯಾಸ್ಗಿ ಹೀಟ್ ಭಾಳ, ಸೆಕೆ ಭಾಳ. ಅದಕ್ಕೆ ನಾವು ಏನೆಲ್ಲ ಅದಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಲೈವ್ಗೆ ಬಂದಿದ್ದೀನಿ. ನಮ್ಮ ಗೆಳೆಯರು ಯಾರು ಕಾಮೆಂಟ್ ಮಾಡವಲ್ರು ನೋಡ್ರಿಪ್ಪ. ಇವತ್ತಂತೂ ನಮ್ಮ ಫಾರಮ್ ಒಳಗೆ, ಫಾರಮ್ ಕಡೆ ಅಂತೂ ನೆಟ್ವರ್ಕ್ ಇಲ್ಲ. ಎಲ್ಲಾರ್ಗ ನಮ್ಮ ಗದ್ದೆ ಕಡೆ ಬಂದಿದ್ದೀನಿ ರೀ ಇವತ್ತು. ಹಾಯ್ ಹೈದರ್ ಅವರೇ, ಹೋಗ್ಬಿಟ್ರಿ ನಾ ಲೈವ್ದಿಂದ ಹೈದರ್ ಅವರು. ಹಾಯ್ ಬಸವರಾಜಿ ಗೌಳಿ, ಮಂಗನ ಗದ್ದೆ. ಹಾಂ ಹಾಂ ಬಸವರಾಜ್ ಗೌಳಿ ಅವರೇ, ನಿಮ್ಗೆ ಏನು ತಾಪತ್ರೆ ಇದೆ? ಮೆಸೇಜ್ ಕಾಮೆಂಟ್ ಮಾಡಿ. ಮಂಗನ ಗದ್ದೆ, ಮಂಗನ ಗದ್ದೆ ಅಂದ್ರೆ ಯಾವ ಊರಿ ಅದು? ಮಂಗನ ಗದ್ದೆ ಇದು ಮಂಗನ ಗದ್ದೆ ಅಂದ್ರೆ ವಡಗಟ್ಟ ಹತ್ರ ಐತೇನ್ರಿ ಇದು, ಮುಂಡಗೋಡ್ ತಾಲೂಕು. ಅಂದ್ರೆ ನಾವು ಮಂಗನ ಗದ್ದೆ ಅಂತಲೇ ಬಂದಿದ್ದೇವ್ರಿ ನಾವು. ಲೈಕ್ ಮಾಡ್ರಿ ಮಂಗನ ಗದ್ದೆ ಅವರೇ, ಬಸವರಾಜ್ ಗೌಳಿ ಅವರೇ. ಆಕಳುಗಳನ್ನ ಎಲ್ಲಿಟ್ಟಿದ್ದೀರಿ ಗೌಳಿ ಅವರೇ? ಇನ್ನೊಬ್ಬರು ಬಂದರು. ಹಾಯ್, ನಮಸ್ಕಾರ ಎಲ್ಲರಿಗೂ. ವಿಡಿಯೋಕ್ಕೊಂದು ಲೈಕ್ ಮಾಡಿ, ಏನಾದರೂ ಕಾಮೆಂಟ್ ಮಾಡಿರಿ. ಬೈಲರ್ ಕೋಳಿ ಸಾಕಾಣಿಕೆ ಮಾಡೋರಿದ್ರೆ, ಏನಿದ್ರು ಪ್ರಾಬ್ಲಮ್ ಇದ್ರೆ ಕಾಮೆಂಟ್ ಮಾಡಿ ಹೇಳಿ. ಇವತ್ತು ನೋಡ್ರಿಪ್ಪ, ನೆಟ್ವರ್ಕ್ ಇಲ್ಲಾರ್ದ ನಾನು ಹೊಲದ ಕಡೆ ಬಂದಿದ್ದೀನಿ. ಹಾಯ್ ಅನು ಅವರೇ, ಏನು ನಿಮ್ಮದು ಫಾರ್ಮಿಂಗ್ ಇದೆಯಾ? ಫಾರ್ಮಿಂಗ್ ಇದ್ದರೆ ಒಂದು ಕಾಮೆಂಟ್ ಮಾಡಿ, ಏನಾದರೂ ಕುಂದು ಕೊರತೆ ಇದ್ದರೆ. ಹಾಗೆ ನನ್ನ ಚಾನೆಲ್ಗೆ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಯ್ ಅನು ಅವರೇ, ಕಾಮೆಂಟ್ ಮಾಡಿ ಇನ್ನೊಂದು. ಹಲೋ ಬಸವರಾಜ್ ಗೌಳಿ ಅವರೇ, ಮಂಗನಗದ್ದೆ ಜಾಯ್ನಿಂಗ್. ಹೌದ್ರಿ, ನೀವು ಜಾಯ್ನ್ ಆಗಿ ಭಾಳತ್ತಾಯ್ತ್ರಿ. ನಿಮಗೂ ನಮಸ್ಕಾರ ಗೌಳಿ ಅವರೇ.
ಮಂಗನ ಗದ್ದೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಓಕೆ ಓಕೆ, ಮತ್ತೆ ಯಾರಪ್ಪ? ಹಾಯ್, ಯಾರೆಲ್ಲ ಅದಿರಿ ಎಲ್ಲರಿಗೂ ಎರಡು ಸಾವಿರದ ಇವತ್ತ ಲವರ್ಸ್ ಡೇನೋ ಏನು ಕರಾಳ ದಿನಾಚರಣೆನೋ ಗುರ್ತಾಗ್ತಾ ಇಲ್ಲ. ಮಂಗನ ಬಸವರಾಜ್ ಗೌಳಿ ಅವರೇ ಹೋದರು. ಹಾ, ಬಸವರಾಜ್ ಗೌಳಿ ಅವರೇ ಲೈವ್ಲಿಂದ ಹೋದ್ರಾ? ಮತ್ತೆ ಅನು ಹಾಯ್, ಹೈದರ್ ಹಾಂ ನಮಸ್ಕಾರ ರೀ. ಲೈಕ್ ಮಾಡಿರಿ, ಹಾಗೆ ನನ್ನ ಚಾನಲ್ಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನು ಹಾಯ್, ಬಸವರಾಜ್ ಗೌಳಿ, ಹೈದರ್ ಮತ್ತು ಹೋದ್ರು. ಲೈನ್ಯಾಗ ಯಾರು ಸಿಗ್ತಾ ಇಲ್ಲ, ಬರ್ತಾ ಇಲ್ಲ. ನಿಮ್ಮದು ಬಸವರಾಜ್ ಗೌಳಿ ಅವರೇ ಕೋಳಿ ಫಾರಮ್ ಇದೆಯಾ? ಕೋಳಿ ಫಾರಮ್ ಇದ್ರೆ ನಿಮ್ಮ ಕೋಳಿ ಫಾರಮ್ ಒಳಗೆ ಏನಾದರೂ ಬೈಲರ್ ಕೋಳಿಗೆ ಸಮಸ್ಯೆ ಇದ್ರೆ ಕಾಮೆಂಟ್ ಮಾಡಿರಿ. It's Hyder, Hyder ಅಂದ್ರೆ ಯಾರಪ್ಪ ಇವರು? ಮತ್ತೇನು ಪ್ರಶ್ನೆನ ಹಾಕಲಿಲ್ಲ ಅವರು. ಬಸವರಾಜ್ ಗೌಳಿ, ಬಸವರಾಜ್ ಗೌಳಿ ಹಾ ಜಾಯ್ನಿಂಗ್. ಹಾಯ್, ಏನಾದರೂ ಪ್ರಾಬ್ಲಮ್ ಇದ್ದರೆ ಕಾಮೆಂಟ್ ಮಾಡಿರಿ. ಬೈಲರ್ ಕೋಳಿಗಳಿಗೆ ಯಾವುದಾದ್ರೂ ಫಾರಮ್ ಒಳಗೆ ಸಮಸ್ಯೆ ಇದ್ರೆ ಲೂಸ್ ಮೋಷನ್. ಹಾಗೆ ನನ್ನ ಚಾನೆಲ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಕಾಮೆಂಟ್ ಮಾಡಿರಿ, ನಿಮ್ಮ ಫಾರ್ಮಿಂಗ್ ಒಳಗೆ ಏನಾದರೂ ಸಮಸ್ಯೆ ಇದ್ರೆ ಕೋಳಿಗಳಿಗೆ. ಬೇಸಿಗೆ ಟೈಮ್ ರೀ, ಈಗ ಭಾಳ ಸಮಸ್ಯೆ ಎದುರಿಸ್ಬೇಕಾಗುತ್ತೆ. ಲೈಕ್ ಮಾಡೋದನ್ನ ಕಲ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ದು ಏನಿದ್ರು ಏನಾದರೂ ಸಮಸ್ಯೆ ಇದ್ರೆ ಮಂಜು ಆ್ಯಂಡ್ ಮನೀಷಾ ಯಾರಪ್ಪ ಅವರು? ಮನೀಷಾ ಯೂಟ್ಯೂಬ್ ಮನೀಷಾ ಬಸವರಾಜ್ ಗೌಳಿ ಅವರೇ, ಮಂಜು ಯೂಟ್ಯೂಬ್ ಮನೀಷಾ ಅಂದ್ರೆ ಯಾರಪ್ಪ ಅವರು? ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾಮೆಂಟ್ನ ತಿಳಿಯೋ ಹಾಗೆ ರೀತಿ ಬರೀರಿ. ಮತ್ತು ಬಸವರಾಜ್ ಗೌಳಿ ಅಣ್ಣ, ಪ್ರಶ್ನೆ ಇದ್ರೆ ಏನಿದ್ರು ಹಾಕ್ರಿ, ಕಾಮೆಂಟ್ ಮಾಡಿರಿ, ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್, ಲೈಕ್ ಮಾಡಿರಿ. ಮಂಜು ಗೌಳಿ, ಬಸವರಾಜ್ ಗೌಳಿ, ಅಗ್ಗ ಬಸವರಾಜ್ ಗೌಳಿ, ಮಂಜು ಗೌಳಿ. ಮಂಜು ಗೌಳಿ ಅವರೇ ನಮಸ್ಕಾರ. ನಿಮ್ಮದು ನಾಟಿ ಕೋಳಿ ಫಾರಮ್ ಇದೆ ಅಂತ ಐತಿ, ನೀವು ಯೂಟ್ಯೂಬ್ ಮಾಡ್ತೀರಂತೂ ಗುರ್ತು. ನಿಮ್ಮ ವಿಡಿಯೋಗಳು ಚೆನ್ನಾಗಿ ಮೂಡಿ ಬರ್ತಾವೆ, ಹೀಗೆ ನೀವು ಮುಂದುವರ್ಸಿರಿ. ಬಸವರಾಜ್ ಗೌಳಿ ಅವರು ಪದೇ ಪದೇ ಕಾಮೆಂಟ್ ಮಾಡ್ತಾನ, ಏನು ಪ್ರಶ್ನೆ ಹಾಕಕ್ಕೆ ತಯಾರಿಲ್ಲ. ಅವರು ಮೂರ್ನಾಲ್ಕು ಎಮ್ಮೆ ಗೊಡ್ಡಿರ್ಬೇಕ್ರಿ ಅವರು ಗೌಳಿಯರು, ಬಸವರಾಜ್ ಗೌಳಿ ಅವರು. ಮತ್ತು.